ಇವತ್ತು ಈ ದಿನ ರಾಷ್ಟ್ರದ ಇತಿಹಾಸದಲ್ಲೇ ಮಾಡಿಯ ನಿರ್ಮಾಣ ಆದ್ಮೇಲೆ ಪ್ರಪ್ರಥಮವಾಗಿ ಜೂನ್ ತಿಂಗಳಲ್ಲೇ ಕಾವೇರಿ ಹಾಗೂ ಎಲ್ಲ ಉಪನದಿಗಳ ಡ್ಯಾಂಗಳು ತುಂಬಿ ದಿನನಿತ್ಯ ನಮ್ಮ ಹೋರಾಟದ ಒಂದು ಅಂಗ ಆಗಿರ್ತಕ್ಕಂಥ ಮೆಟ್ಟೂರಿನ ಡ್ಯಾಮ್ ಸಹ ತುಂಬಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟಿರ್ತಕ್ಕಂಥ ಕಾವೇರಿ ಕಾಮತೆಗೆ ಕಾವೇರಿ ಕಾವೇರಿ ಮಾತೆಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಮೊಟ್ಟ ಮೊದಲನೇ ಬಾರಿಗೆ ಅರ್ಪಣೆ ಮಾಡ್ಲಿಕ್ಕೆ ಬಯಸ್ತೇನೆ. ಶ್ರೀರಂಗನಾಥನ ಕೃಪೆ, ಚಾಮುಂಡೇಶ್ವರಿಯ ಆಶೀರ್ವಾದ, ಕುಲದೇವರು ಕಾವೇರಿ ಬೋರಪ್ಪನ ದಿವ್ಯ ಸಾನ್ನಿಧ್ಯದಲ್ಲಿ ಪ್ರಾರ್ಥನೆ ಮಾಡದಿದ್ದಿ ಇವತ್ತು ಎಲ್ಲ ಸಮಸ್ಯೆಗಳಿಗೆ ಉತ್ತರವಾಗಿ ರಾಜ್ಯದ ಎಲ್ಲ ಡ್ಯಾಮ್ಗಳು ತುಂಬಿ ಉಕ್ಕಿ ಹರಿತಾ ಇರ್ತಕ್ಕಂಥ ಈ ಶುಭ ದಿನದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಜೂನ್ ತಿಂಗಳಲ್ಲೇ ಇದನ್ನು ಮಾಡಬೇಕು ಅನ್ನುವಂಥ ಪ್ರಸ್ತಾಪನೆಯನ್ನ ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರ ಮುಂದೆ ಇಟ್ಟಂತ ಸಮಯದಲ್ಲಿ, ಇಲ್ಲ ಈ ಕಾರ್ಯಕ್ರಮವನ್ನ ಇವತ್ತೇ ಜೂನ್ ತಿಂಗಳಲ್ಲೇ ಮಾಡೋಣ, ಇತಿಹಾಸ ಯಾವತ್ತೂ ಮರಿಬಾರ್ದು, ಇತಿಹಾಸದ ಪುಟದಲ್ಲಿ ಈ ದಿನ ನೆನಪಾಗಿ ಉಟ್ಕೊಳ್ಳ ಉಟ್ಕೊಳ್ಕಂತ ಕೆಲಸವನ್ನ ನಾವು ನೀವು ಎಲ್ಲ ಸೇರಿ ಮಾಡೋಣ ಅನ್ನುವಂತ ಒಂದು ಅವರ ಅನುಮತಿ ಮೇರೆಗೆ ಕೇವಲ ಎರಡು ದಿವಸದಲ್ಲಿ ಇಷ್ಟೆಲ್ಲ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಿಕ್ಕೆ ಸಿಕ್ಕಂತ ಸಮಯ ಎರಡು ದಿವಸ ಮಾತ್ರ. ತಾವೆಲ್ಲ ಬಂದು ಭಾಗವಹಿಸಿ ಹರಿಸಿದ್ರಿ, ಕಾವೇರಿ ಮಾತೆಯನ್ನ ಪ್ರಾರ್ಥನೆ ಮಾಡಿದ್ರಿ. ನಮ್ಮ ಜೀವಜಲವನ್ನ ಸುರಕ್ಷಿತವಾಗಿ ಇರ್ತಕ್ಕಂಥ ಕೆಲಸವನ್ನ ನಾವು ನೀವು ಎಲ್ಲ ಸೇರಿ ಮಾಡಬೇಕಾದಂತ ದಿನಗಳು ಇವು ಅನ್ನುವಂಥದ್ದನ್ನ ಮೆಲುಕಾಗ್ತಾ ಶ್ರೀರಂಗಪಟ್ಟಣ ಕ್ಷೇತ್ರದ ವಿಧಾನಸಭಾ ಸದಸ್ಯನಾಗಿ ಮೂರನೇ ಬಾರಿ ಆಯ್ಕೆ ಮಾಡಲಿಕ್ಕೆ ತಾವೆಲ್ಲ ಕಾರಣಕರ್ತರಾಗಿದ್ರಿ. ಇವತ್ತಿನ ಇತಿಹಾಸ ಪುಟದಲ್ಲಿ ನಾನು ಸಹ ಇದರ ಸೇರ್ಲಿಕ್ಕೆ ಒಬ್ಬ ಅರ್ಹತೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೂ ನಿಮ್ಮೆಲ್ಲರ ಕೃಪಾ ಕೃಪೆಯಿಂದ ಇವತ್ತು ನಾನು ಸಹ ಸೇರಿದ್ದೇನೆ ಅನ್ನುವಂಥದ್ದು ಅದನ್ನ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳನ್ನ ನಾನು ಬೇಡ್ಕೊಳ್ಳೋದಿಷ್ಟೇ, ಪ್ರಾರ್ಥನೆ ಮಾಡ್ಕೊಳ್ಳೋದಿಷ್ಟೇ. ಇವತ್ತು ನೂರಾರು ಕೋಟಿಯನ್ನ ಇವತ್ತು ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಅಲ್ಲ, ಮಂಡ್ಯ ಜಿಲ್ಲೆಯ ವಿಧಾನಸಭಾ ಕ್ಷೇತ್ರದ ಎಲ್ಲಾ ಕ್ಷೇತ್ರಗಳಿಗೆ ಯಾವುದೇ ತಾರತಮ್ಯ ಇಲ್ಲದ ರೀತಿ ಎಲ್ಲಾ ಕ್ಷೇತ್ರಗಳ ಅಭಿವೃದ್ಧಿಗೆ ನೂರಾರು ಕೋಟಿ ರೂಪಾಯಿಗಳನ್ನ ವೆಚ್ಚ ಮಾಡಿರ್ತಕ್ಕಂಥದ್ದು ಈ ಹಿಂದೆ ಯಾವತ್ತೂ ಇಲ್ಲ. ಇವತ್ತು ಕಳೆದ ಎರಡು ವರ್ಷಗಳಿಂದ ಸುಮಾರು ಇನ್ನೂರು ಕೋಟಿಗಿಂತ ಹೆಚ್ಚು ವೆಚ್ಚವನ್ನ ನೀರಾವರಿ ಇಲಾಖೆ ಒಂದರಲ್ಲೇ ಮಾಡಿದ್ದೀವಿ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲೇ ಅಂತ ಹೇಳಿದ್ರೆ ನಮಗೆ ಹೆಮ್ಮೆ ಆಗ್ತದೆ. ಇದನ್ನು ಹೆಚ್ಚುಗಾರಿಕೆ ಅಲ್ಲ ಅನ್ನುವಂಥ ಮಾತನ್ನ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈಗ ಬರ್ತಾ ಅದನ್ನೇ ಹೇಳಿದ್ರು. ನೋಡ್ಯಾ, ನಿನ್ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕು, ಮತ್ತೊಮ್ಮೆ ನೀನ್ ಗೆಲ್ಬೇಕು, ಜನಸಾಮಾನ್ಯರ ಜೊತೆ ಇರ್ಬೇಕು, ನಿಮ್ಮ ತಂದೆ ತಾಯಿಯವರ ಬಂಡಿ ಸಿದ್ದೇಗೌಡರು ವಿಜಯಲಕ್ಷ್ಮಮ್ಮನವರ ಹೆಸರು ಉಳಿಸ್ಬೇಕು ಅನ್ನುವಂಥ ಮಾತನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳಿದಾಗ ನಾನು ಒಂದು ಸಲ ದಿಗ್ಭ್ರಮೆ ಆದೆ. ನಾನು ಇಷ್ಟೊಂದು ಪುಣ್ಯವಂತನ, ನನಗೆ ಅರ್ಹತೆ ಇದೆಯಾ? ನಮ್ಮ ತಂದೆಯವರ ಬಿಟ್ಟು ಹೋದಂತ ಕಾಲದಲ್ಲಿ ಈ ರಾಜ್ಯದಲ್ಲಿ ನಮಗೆ ನಮ್ಮನ್ನ ಕುಟುಂಬವನ್ನ ಬೆಂಬಲಿಸ್ಕೊಂಡು ಕಳೆದ ಹತ್ತು ಹನ್ನೊಂದು ಚುನಾವಣೆಯನ್ನ ಎದುರಿಸಲಿಕ್ಕೆ ಸೋಲು ಗೆಲುವು ಸಹಜವಾಗಿರ್ತದೆ. ಅವೆಲ್ಲವನ್ನ ಮೀರಿ ನಿಲ್ಲಲಿಕ್ಕೆ ಕಾರಣಕರ್ತರಂತ ನಿಮಗೆ ಮತ್ ಧನ್ಯವಾದಗಳನ್ನ ಅರ್ಪಿಸ್ಲೇಬೇಕು, ಕೃತಜ್ಞತೆಗಳನ್ನ ಅರ್ಪಿಸ್ಲೇಬೇಕು ಅನ್ನುವಂಥ ಸಮಯ ಇದು ಅನ್ನುವಂಥ ಮಾತನ್ನು ಹೇಳ್ತಾ ಒಂದು ಎರಡು ಮೂರು ಬೇಡಿಕೆಯನ್ನ ನಾನು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೇನೆ. ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಜನರ ಪರವಾಗಿ ಈ ಸಲ ನೀರಾವರಿ ಇಲಾಖೆಯಿಂದ ಸುಮಾರು ನೂರ ಐವತ್ತು ಕೋಟಿ ರೂಪಾಯಿಗಳಿಗೆ ತಾವು ಕಾವೇರಿ ನೀರಾವರಿ ನಿಗಮದಿಂದ ಮಂಜೂರಾತಿ ಕೊಟ್ಟಿದ್ರಿ. ಆದ್ರೆ ಅದು ಆರ್ಥಿಕ ಇಲಾಖೆಯಿಂದ ಆರ್ಥಿಕ ಇಲಾಖೆ ಮುಂದೆ ಇದೆ. ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರ ಅಲ್ಲ, ಮಂಡ್ಯ ಜಿಲ್ಲೆಯ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳ ಅಭಿವೃದ್ಧಿಗೆ ಸುಮಾರು ನೂರಾರು ಕೋಟಿ ರೂಪಾಯಿಗಳ ಮಂಜೂರಾತಿಗೋಸ್ಕರ ತಮ್ಮ ಅನುಮತಿಗೋಸ್ಕರ ಕಾಯ್ ಕಾಯ್ದಿದೆ. ದಯಮಾಡಿ ಈ ಸಂದರ್ಭದಲ್ಲಿ ನನ್ನ ವಿನಂತಿ ಇಷ್ಟೇ, ಪ್ರಾರ್ಥನೆ ಇಷ್ಟೇ, ಆ ಮಂಜೂರಾತಿಯನ್ನ ಕೊಟ್ಟು ಏನು ಬಹಳ ಅಣೆಕಟ್ಟು ಪ್ರಾರಂಭ ಆದಂತ ದಿನಗಳಿಂದ ಇರ್ತಕ್ಕಂಥ ಅಣೆಕಟ್ಟು ಚಾನೆಲ್ಗಳು ಇವು, ಸಿ ಡಿ ಎಸ್, ಬಂಗಾರದೊಡ್ಡಿ, ವಿರ್ಜಾನಾಲೆ, ಆರ್ ಬಿ ಎಲ್ ಎಲ್, ರಾಜಲಕ್ಷ್ಮಿ ರಾಜಪರಮೇಶ್ವರಿ, ರಾಮಸ್ವಾಮಿ ಅಣೆಕಟ್ಟುಗಳು, ಅದು ಬರ್ತಕ್ಕಂಥ ಉಪನಾಲೆಗಳು ಇದುವರೆಗೆ ತಮ್ಮ ಕಾಲಾವಧಿ ಬಿಟ್ರೆ ನನ್ನ ಕಳೆದ ವಿಧಾನಸಭಾ ಚುನಾವಣೆ ಇದರಲ್ಲಿ ಸದಸ್ಯನಾಗಿದ್ದಾಗ ಸಹ ತಾವು ಕಾವೇರಿಯಲ್ಲಿ ಕಾವೇರಿ ಅಣೆಕಟ್ಟಿನ ನಾಲೆಗಳಾದಂತ ವಿರ್ಜಾ ನಾಲೆ ಮತ್ತು ಸಿ ಡಿ ಎಸ್ ನಾಲೆ ಆಧುನೀಕರಣಕ್ಕೆ ಚಾಲನೆ ಕೊಟ್ಟಿದ್ರಿ. ಅವತ್ತು ಸಹ ನೂರಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಳೆದ ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂತ ಕಾಲುವೆಗಳ ಆಧುನೀಕರಣ ಮಾಡಿಕೊಟ್ಟಿದ್ರಿ. ಅದಕ್ಕೆ ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಆದ್ರೆ ಅದರಿಂದ ಬರ್ತಕ್ಕಂಥ ಉಪನಾಲೆಗಳ ಅಭಿವೃದ್ಧಿ ಇದುವರೆಗೂ ಸಹ ಆಗಿಲ್ಲ. ದಯಮಾಡಿ ನಮ್ಮಲ್ಲಿ ತಮ್ಮಲ್ಲಿ ಕಾಳಜಿ ಪೂರ್ವಕದ ವಿನಂತಿ ಮಾಡ್ತಾನೆ, ತಾವು ದಯಮಾಡಿ ಇವತ್ತು ಆ ಕಾರ್ಯಕ್ರಮಕ್ಕೆ ನಮಗೆ ಏನು ಕಾವೇರಿ ನೀರಾವರಿ ನಿಗಮದಿಂದ ತಮ್ಮ ಅಧ್ಯಕ್ಷತೆಯಲ್ಲಿ ಮಂಜೂರಾಗಿರ್ತಕ್ಕಂಥ ನೂರಾರು ಕೋಟಿ ರೂಪಾಯಿ, ಸುಮಾರು ನೂರ ಐವತ್ತು ಕೋಟಿ ರೂಪಾಯಿಗಳ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ನೂರ ಐವತ್ತು ಕೋಟಿ ರೂಪಾಯಿ ಮಂಜೂರಾತಿ ಕಾಯ್ಕೊಂಡಿದೆ. ಹಾಗೆ ಶ್ರೀರಂಗಪಟ್ಟಣ ಅದೆಲ್ಲ ಮಂಡ್ಯ ಜಿಲ್ಲೆಯ ನೀರಾವರಿ ಇಲಾಖೆಗೆ ಎಲ್ಲ ಕ್ಷೇತ್ರಗಳ ಅಭಿವೃದ್ಧಿಗೆ ಕೊಟ್ಟಿರ್ತಕ್ಕಂಥ ತಮ್ಮ ಅಧ್ಯಕ್ಷತೆಯಲ್ಲಿ ನಡೆದಿರ್ತಕ್ಕಂಥ ನೀರಾವರಿ ಇಲಾಖೆ ಸಭೆಯಲ್ಲಿ ಸಹ ಅನುಮೋದನೆ ಆಗಿದೆ. ಆರ್ಥಿಕ ಇಲಾಖೆ ಮಂಜೂರಾತಿ ಒಂದು ಬಾಕಿ ಇದೆ. ದಯಮಾಡಿ ದಯವಿಟ್ಟು ಇವತ್ತು ಆಶ್ವಾಸನೆಯನ್ನ, ಒಂದು ಭರವಸೆಯನ್ನು ಕೊಡಬೇಕು. ಇತಿಹಾಸದ ನಿರ್ಮಾಣ ಆಗಿರ್ತಕ್ಕಂಥ ಇವತ್ತಿನ ದಿನ ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥ ದಿನ. ಮೈಸೂರಿನ ಅವಿಭಾಜ್ಯ ಅಂಗ ನಾವು ಮಂಡ್ಯ ಜಿಲ್ಲೆ ಹಾಗೂ ಚಾಮರಾಜನಗರ ಜಿಲ್ಲೆ, ಈ ಎರಡೂ ಜಿಲ್ಲೆಯನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇದ್ದೀರಿ. ಅದಕ್ಕೆ ನಾವು ಕೃತಜ್ಞತೆಯಿಂದ ತಮ್ಮ ನೆನೆಸ್ತೇವೆ ಯಾವಾಗಲೂ. ನಮ್ಮ ಜಿಲ್ಲೆಗೆ ಕೃಷಿ ವಿಶ್ವವಿದ್ಯಾನಿಲಯ ಕೊಟ್ಟಿದ್ದೀರಿ, ಅನೇಕ ಕಾರ್ಯಕ್ರಮಗಳಿಗೆ ಮಂಜೂರಾತಿ ಕೊಟ್ಟು ಅದಕ್ಕೆ ಚಾಲನೆ ಕೊಟ್ಟಿದ್ರಿ. ಇದಕ್ಕೆ ನಮ್ಮ ಜಿಲ್ಲೆಯ ಜನ ನಾವು ಸಹ ಯಾವಾಗಲೂ ನಿಮಗೆ ಕೃತಜ್ಞತೆಯಿಂದ ಇರ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ, ನನಗೆ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ನನ್ನ ಗೌರವಪೂರ್ವಕವಾದಂತ ನಮಸ್ಕಾರಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ.